ಇಳಿದು ಬಾ ತಾಯಿ. ಬೇಂದ್ರೆಯವರ ಈ ಅಭಿನಂದನ ಗ್ರಂಥ ಎಪ್ಪತ್ನಾಲ್ಕು ಎಪ್ಪತ್ತೈದು ಮಹನೀಯರ ಅಪೂರ್ವ ಲೇಖನಗಳು ಇಲ್ಲಿವೆ. ನಾವು ನಿನ್ನೆ ನೋಡ್ತಾ ಇದ್ದೇವೆ ಶ್ರೀ ವೇಣುಗೋಪಾಲ್ ಸೊರಬ್ ಅವರ ಲೇಖನ, ಬೇಂದ್ರೆಯವರ ವಿಡಂಬನ ಕವಿತೆಗಳು. ಕೇವಲ ಆರು ಕವಿತೆಗಳನ್ನು ಮಾತ್ರ ಅವರು ಆರಿಸಿಕೊಂಡಿದ್ದಾರೆ. ಇವತ್ತಾಗಿ ನಾನು ನೋಡ್ತಾ ಇರೋದು ಆ ಕವಿತೆ, ಅದರ ಶಿರೋನಾಮೆ ಶೂನ್ಯ. ನನಗೆ ಮೂಲ ಕವಿತೆ ಯಾವ ಸಂಕಲನ ಸಿಕ್ಕಿಲ್ಲ, ದಯವಿಟ್ಟು ಕ್ಷಮಿಸಿರಿ. ಅದರಂತೆ ಇನ್ನೊಂದು ಅನ್ನ ಬಕಾಸುರ ರಾಜ್ಯದಲ್ಲಿ ಅನ್ನುವಂಥದ್ದು ಸಿಕ್ಕಿಲ್ಲ, ಅದು ಕ್ಷಮೆ ಯಾಚಿಸ್ತೇನೆ. ಇವತ್ತು ಈ ಎರಡು ಕವಿತೆಗಳ ಒಂದು ಅವರ ವಿಡಂಬನೆಯನ್ನು ನೋಡಿ ನಾನು ಇದಕ್ಕೆ ಮಂಗಲ ಮಾಡ್ತಾ ಇದ್ದೇನೆ ಈ ಲೇಖನಕ್ಕೆ. ಶೂನ್ಯ ಪದ್ಯವನ್ನು ವಿಮರ್ಶಿಸುವಾಗ ಅದನ್ನು ಬರೆದ ಸಂದರ್ಭವನ್ನು ಮರೆಯುವಂತಿಲ್ಲ. ಈ ಪದ್ಯದಲ್ಲಿನ ಶುದ್ಧ ವಿಡಂಬನೆ ಯಾರ ಮನಸ್ಸನ್ನು ನೋಯಿಸಬಾರದೆಂಬ ಸೂತ್ರವನ್ನು ಚೆನ್ನಾಗಿ ತೆರೆದು ತೋರಿಸುತ್ತದೆ. ಆದರೆ ಅಷ್ಟೇ ಮಟ್ಟಿಗೆ ಮಾರ್ಮಿಕವೂ ಕವನದ ವಸ್ತುವಾದ ಚಕ್ರಗೋಷ್ಠಿ, ರೌಂಡ್ ಟೇಬಲ್ ಕಾನ್ಫರೆನ್ಸ್ ಹಿನ್ನೆಲೆಯಲ್ಲಿ ತೀಕ್ಷ್ಣವೂ ಆಗಿದೆ. ಚಕ್ರಗೋಷ್ಠಿಯ ವೈಫಲ್ಯ, ಅದರ ನಡೆದ ವಿವಿಧ ಬಣಗಳ ಶಕ್ತಿ ಪ್ರದರ್ಶನ ವಿಶಿಷ್ಟ ರೀತಿಯಲ್ಲಿ ಪ್ರಕಟಗೊಂಡಿವೆ ಈ ಕವನದಲ್ಲಿ. ಬಂಡಿ ಗಾಲಿ ಹೊಟ್ಟೆಗೆ ಗುಂಡು ಕಲ್ಲ ತಲೆಯು, ಗುಂಡು ಕಲ್ಲು ತಲೆಗೆ ಸೊನ್ನೆ ಸುತ್ತಿದ ಮಿದುಳು. <laughs> ದುಂಡು ಮೇಜಿನ ಸುತ್ತ ಕುಳಿತ ದುಂಡು ದುಂಡು ಮಂದಿಯನ್ನು ಮೇಲಿನ ರೀತಿಯಲ್ಲಿ ವರ್ಣಿಸಿರುವುದು ಕವಿಯ ಧಾರ್ಷ್ಟ್ಯತೆಗೆ ಸಾಕ್ಷಿ. ಮಹಾತ್ಮ ಗಾಂಧಿ ಹೋಗಿದ್ದರಲ್ಲ, ದುಂಡು ಮೇಜಿನ ಪರಿಷತ್ತು ಅಂತಿದ್ದರು ಅದಕ್ಕೆ. ಆ ಅದು ಆ ಕುರಿತು ಈ ಶೂನ್ಯ ಪದ್ಯವನ್ನು ಬರೆದಾರೆ. ಶೂನ್ಯ ಅಂದ್ರೇನು? ಬರಿದಾದುದು, ನಿರ್ಜನವಾದುದು. ಆಮೇಲೆ ಆಕಾಶನಂತ ಅರ್ಥ ಆಗ್ತದಂತ. ಅಷ್ಟೇ ಅಲ್ಲದ ಸೊನ್ನೆ, ಪೂಜೆ ಪೂಜೆ ನಾವು ಕನ್ನಡದಾಗ ಚಂದ ಹೇಳ್ಕೊಂಡು ಪೂಜೆ, ಏ ಪೂಜೆನ ಏನ ಪೂಜಾತ್ ಹೋಗಿದ್ದು ಅಂತ ಹೇಳಿ, ನೀನು ಪೂಜೆ ಮಾಡಿದ್ರೆ ಹೋಗಿ ಅಂತ ಹೇಳೋದು. ಆಮೇಲೆ ಅವು ವ್ಯಾಕರಣ ಪ್ರಕಾರ ಒಂದು ಅನುಸ್ವಾರ ಚಿಹ್ನ, ಅದು ಬಿಂದು ಗಿಂದು ಆಗ್ತವೆ. ಆದರೆ ನಾವು ಹಿಡಿಬೇಕಾಗಿದ್ದು ಸೊನ್ನೆ ಅಥವಾ ಪೂಜೆ. ಅಂದರೆ ಆ ಎಂಟೈರ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅನ್ನೋದು ಒಂದು ಶೂನ್ಯ ಆಗಿಬಿಡ್ತು, ಯಾವ ನಿರರ್ಥಕವಾಯಿತು ಎಂಬ ಅರ್ಥ ಬರಿತಾ ಇದ್ದಾರೆ.
ಗೊರಟ, ಬಂಡಿಗಾಲಿ, ಗುಂಡುಕಲ್ಲು, ಪೂಜಿ, ಗೊರಟ ಈ ಪ್ರತಿಯೊಂದು ಮಾತು ವೈಫಲ್ಯವನ್ನು, ನಿಷ್ಫಲತೆಯನ್ನು, ನಿಷೇಧಾತ್ಮಕ ಮೌಲ್ಯವನ್ನು ಅತ್ಯಂತ ಪ್ರಭಾವಕಾರಿಯಾಗಿ ಚಿತ್ರಿಸುತ್ತದೆ. ಇಷ್ಟೇ ಅಲ್ಲದೆ ಕವನ ಮುಕ್ತಾಯವಾಗುವ ರೀತಿ ಉದ್ದಕ್ಕೂ ಅಂತರ್ಗತವಾಗಿರುವ ಹುಡುಕಾಟದ ಧ್ವನಿಯನ್ನು ಸ್ಪಷ್ಟವಾಗಿ ವ್ಯಕ್ತಗೊಳಿಸುತ್ತದೆ. ಬೆಳ್ಳನ್ನವರಿಗಾಟ, ಅವ್ರು ಇಂಗ್ಲೀಷರಿಗೆ, ಕಪ್ಪನ್ನವರಿಗೆ ಕಾಟ, ತಮ್ಮ ತಮ್ಮ ನೆನೆ ಗೋಟ, ಮುದುಕನದಿದು ಬ್ಯಾಟ. ಕವನದ ಸಾರ್ಥಕತೆ ಇರುವುದು ಇಲ್ಲಿಯೇ. ಇಡೀ ಚಕ್ರಗೋಷ್ಠಿಯನ್ನು, ರೌಂಡ್ ಟೇಬಲ್ ಕಾನ್ಫರೆನ್ಸನ್ನು ಹುಡುಗಾಟವಾಗಿ ಚಿತ್ರಿಸಿದುದರ ಮೂಲಕ ಚಕ್ರಗೋಷ್ಠಿಯ ಉದ್ದೇಶದ ಗಂಭೀರತೆಯನ್ನೇ ಪ್ರಶ್ನಿಸಿದಂತಾಗುತ್ತದೆ. ನೋಡಿ, ವಿಡಂಬನೆ ಎಷ್ಟೊಂದು ಅದ್ಭುತವಾಗಿ ಮೂಡಿ ಬಂದಿದೆ ಇಲ್ಲಿ. ಶಕ್ತ ರಾಷ್ಟ್ರವಾದ ಬ್ರಿಟನ್ನಿಗೆ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಬೇಕೆನ್ನುವುದು ನಿಜವಾಗಿ ಗಂಭೀರವಾದ ವಿಷಯವಾಗಿತ್ತೋ ಅಥವಾ ಹುಡುಗಾಟಿಕೆಯಾಗಿತ್ತೋ? ಬ್ರಿಟನ್ನಿನ ದೃಷ್ಟಿಕೋನ ಇಲ್ಲಿ ಸರಿಯಾಗಿ ಬಿಂಬಿತವಾಗಿದೆ. ಅದ್ಭುತ ಅಲ್ಲ? ಗುಡ್. ಇನ್ನು ಬಕಾ ಅನ್ನ ಬಕಾಸುರನ ರಾಜ್ಯದಲ್ಲಿ ಕವಿತೆಯಲ್ಲಿ ಇದೆಷ್ಟೋ ಬಹುಶಃ ಇದನ್ನು ನಮ್ಮ ಭಾರತ ಸ್ವಾತಂತ್ರ್ಯ ಪಡೆದ ಹತ್ತು ಹದಿನೈದು ವರ್ಷಗಳ ನಂತರ ಬೇಂದ್ರೆಯವರು ಬರೆದಿರಬಹುದು. ಈ ಕವಿತೆಯಲ್ಲಿ ಗಣರಾಜ್ಯದ ವಿಡಂಬನೆ ಹೇಗೆ ಮೂಡಿದೆ ಎಂಬುದನ್ನು ನೋಡಬಹುದು. ಅದು ಅವನತಿಗೊಂಡ ಪ್ರಜಾರಾಜ್ಯವನ್ನು ಕುರಿತು ಇದೆ. ಪ್ರಜಾರಾಜ್ಯ ಅವನತಿಗೊಂಡಿದೆ ಅನ್ನೋದನ್ನು ಈ ಅನ್ನ ಬಕಾಸುರ ರಾಜ್ಯದಲ್ಲಿ ಅನ್ನುವಂಥ ಕವಿತೆ ಹೇಳುತ್ತದೆ. ಪ್ರಾಣಭಯಂಕರರು ಮನಮಂಗಾಸುರರು ಎನ್ನುವಲ್ಲಿ ಪ್ರಿಯವಾದ ಪ್ರಾಣಗಳೇ ಭಯಂಕರವಾದ, ಮನಸ್ಸೇ ಮಂಗವಾದ ಪ್ರಜೆಗಳನ್ನುಳ್ಳ ರಾಜ್ಯಗಳನ್ನು ಕವಿ ಇಲ್ಲಿ ನಿರ್ದೇಶಿಸುತ್ತಾರೆ. ಅಂದ್ರೆ ಹೆಂಗೆ ಅದ್ಭುತ ನೋಡಿ. ಆವಾಗ ಎಷ್ಟೊಂದು ತೀಕ್ಷ್ಣವಾಗಿ ಬೇಂದ್ರೆ ಆವಾಗಿನ ರಾಜಕೀಯ ಮಂದಿಯನ್ನು ಟೀಕಿಸಿದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಯಾವುದೇ ರಾಜ್ಯದ ಮೂರು ಮುಖ್ಯ ಅಂಶಗಳಾದ ಅನ್ನ, ಪ್ರಾಣ, ಮನಸ್ಸುಗಳು ಸ್ಥಿತ್ಯಂತರಗೊಂಡಾಗ ಉಂಟಾಗುವ ಸ್ಥಿತಿಯನ್ನು ಈ ಕವನ ಚಿತ್ರಿಸುತ್ತದೆ. ಮುಂದೆ ಇದೇ ರಾಜ್ಯವನ್ನು ಲಂಡೋ ಭಂಡೋ ರಾಜ್ಯ, ಕುರುಡರ ಕುಂಟರ ರಾಜ್ಯ ಎಂದು ಚಿತ್ರಿಸಿದ್ದಾರೆ ಈ ಕವನದಲ್ಲಿ. ಈಗ ಮತ್ತೊಮ್ಮೆ ಇಡೀ ಕವನದ ಕಡೆಗೆ ಕಣ್ಣು ಹಾಯಿಸೋಣ. ಅನ್ನ ಬಕಾಸುರ ರಾಜ್ಯದಲ್ಲಿ ಅನ್ನಕ್ಕೇನೂ ಕೊರತೆ ಇಲ್ಲ, ಆದರೆ ಈ ಅನ್ನ ಫಲ ಕೊಡುವಂತಹದಲ್ಲ. ಎಷ್ಟು ತಿಂದರೂ ಏನು ತಿಂದರೂ ಕೊನೆಗೂ ಬುದ್ಧಿಯು ಬರಲಿಲ್ಲ.
ಮೊದಲೇ ಬುದ್ಧಿಯು ಇರಲಿಲ್ಲ. <laughs> ಅನ್ನ ಇದ್ದ ಮಾತ್ರಕ್ಕೆ ಪುಷ್ಟಿ ದೊರೆತಂತೆ ಆಗಲಿಲ್ಲ. ಅನ್ನವು ಬರಡಾಗುವ ಸಂದರ್ಭಗಳು ಇವೆ. ಆಮೇಲೆ ಬರ್ತಾರೆ ಮತ್ತು ಕವಿತಾದಾಗ ಏನು ಹೇಳ್ತಾನೆ, ಒಬ್ಬರನೊಬ್ಬರು ನೆಕ್ಕೆಯು ಮುಕ್ಕೆಯು ವಾಸನೆ ತೃಪ್ತಿಯು ತರಲಿಲ್ಲ, ಮೂಗಿಗೆ ಮೂಗೆ ಇರಲಿಲ್ಲ. ಎಷ್ಟೊಂದು ಅದ್ಭುತ ರೀ. ಮಂಗ ಮನಮಂಗಾಸುರ ನನ್ನು ಕುರಿತು ಹೇಳುವ ಮಾತುಗಳು ಸಮಕಾಲೀನ ಶಬ್ದಗಳಾದ್ದರಿಂದವು ಇನ್ನೂ ಹೆಚ್ಚು ಮಾರ್ಮಿಕವಾಗುತ್ತದೆ. ಮನಮಂಗಾಸುರ ರಾಜ್ಯದಲ್ಲಿ ಮತಕ್ಕೆ ಮೂಲವೇ ಇರಲಿಲ್ಲ. ಕೊಟ್ಟವ ಕೊಟ್ಟ, ಬಿಟ್ಟವ ಬಿಟ್ಟ, ಬಂದವ ಗೋಮತಿ ಬರಲಿಲ್ಲ, ಬಾರದವಗೆ ಮತ ಇರಲಿಲ್ಲ. ಸಮಕಾಲೀನ ಪ್ರಜಾಸತ್ತೆಯನ್ನು ಕುರಿತು ಇದಕ್ಕಿಂತಲೂ ತೀಕ್ಷ್ಣವಾದ ವಿಮರ್ಶೆ ಬೇರೆ ಇಲ್ಲ. ಏಕೆ ಬೇಕು? ಇನ್ನು ಇಲ್ಲಿ ವಿಡಂಬನೆ ಹೇಗೆ ಸಾಧಿತವಾಗಿದೆ ಎಂದು ನೋಡಬಹುದು. ಮತಕ್ಕೆ ಇರುವ ವಿವಿಧ ಅರ್ಥಗಳನ್ನು ಅನುಲಕ್ಷಿಸಿದರೆ ಇಲ್ಲಿಯ ವಿಡಂಬನೆಯ ಮೊನೆ ಹೇಗೆ ನಾಟುತ್ತದೆ ಎಂದು ತಿಳಿಯುತ್ತದೆ. ಮತ ಮತಕ್ಕೆ ಮೂಲವೇ ಇರಲಿಲ್ಲ. ಜಾತಿ, ಕೋತಿ, ಧರ್ಮ ಇವು ಆತು. ಆಮೇಲೆ ಹಾಕುವ ಮತಕ್ಕೂ ಯಾಕೆ ಹಾಕ್ತಾರೋ ಹೆಂಗೆ ಹಾಕ್ತಾರೋ ಗೊತ್ತೇ ಇಲ್ಲ ಅಂತ. ಇನ್ನು ಲಂಡೋ ಭಂಡೋ ರಾಜ್ಯದಲ್ಲಿ ಇದ್ದವ ಬಿದ್ದ, ಸತ್ತವ ಗೆದ್ದ, ಹೊತ್ತವರು ಸರಿ ಹೊರಲಿಲ್ಲ, ಅವರಿಗೂ ಜೀವವೇ ಇರಲಿಲ್ಲ. ಬಾ, ಹೀಗೆ ಬರ್ಕೋತ ಬರ್ಕೋತ ಹೆತ್ತವರು ಆದ ಹೆರಲಿಲ್ಲ, ಹುಡುಗರಿಗೂ ಅದು ಬರಲಿಲ್ಲ ಅಂಥೇಳಿ ಏನು ಮಾಡೋದು? ಕವನ ಕವನದ ಮುಕ್ತಾಯ ಹಿಂಗಾಗ್ತದೆ ಅಂಥೇಳಿ ತೋರಿಸ್ಕೋತೆ ಕವನಗಳು ಬೇಂದ್ರೆಯವರು ವಿಡಂಬನ ದೃಷ್ಟಿಯನ್ನು ತೋರಿಸುವ ಜೊತೆಗೆ ಅವರ ಪ್ರಮುಖ ಕವಿತೆಗಳ ಅಧ್ಯಯನಕ್ಕೂ ಒಂದು ಒಳ್ಳೆಯ ಅಂಶವನ್ನು ಹೊರಗೆಡುತ್ತವೆ. ಏಕೆಂದರೆ ವಿಡಂಬನ ಕವಿತೆಗಳಲ್ಲಿನ ಭಾಷೆಯ ಬಳಕೆಗೂ ಬೇರೆ ಕವನಗಳಲ್ಲಿಯ ಭಾಷೆಯ ಬಳಕೆಗೂ ಸಾಮ್ಯ ವೈಷಮ್ಯಗಳು ಗೊತ್ತಾಗ್ತವೆ. ಶಬ್ದದ ಗಾರುಡಿಗ ಒಳಗಾದ ಬೇಂದ್ರೆಯವರು ವಿಡಂಬನೆಗಳಲ್ಲಿ ಸಹಜವಾದ ಅತ್ಯುಕ್ತಿ, ವಕ್ರೋಕ್ತಿ, ಶ್ಲೇಷಗಳಿಂದ ಸಾಫಲ್ಯತೆ ಪಡೆಯುತ್ತಾರೆ. ಬೇಂದ್ರೆ ದೃಷ್ಟಿಯ ಒಂದು ಮುಖ್ಯ ಎಳೆಯಾದ ವಿಡಂಬನೆ ಅವರ ಕಾವ್ಯದ ಸಮಗ್ರತೆಗೆ ವಿಶೇಷ ಕಸುವು ಕೊಡುತ್ತದೆ. ಆ ವಿಶೇಷ ಕಸುವಿನಿಂದಲೇ ಅವರ ಹಲವಾರು ಯಶಸ್ವಿ ಭಾವಗೀತೆಗಳು, ಗಂಭೀರ ಗೀತೆಗಳು ವಿಜೃಂಭಿಸಿವೆ ಅಂತ ಬರೀತಾರೆ ಶ್ರೀ ವೇಣುಗೋಪಾಲ್ ಸೊರಬ. ಹೌದು, ಆ ಹದಿನಾಲ್ಕು ನೂರಕ್ಕೂ ಮಿಕ್ಕಿದ ಶ್ರೀ ಬೇಂದ್ರೆಯವರ ಕವನಗಳಲ್ಲಿ ನೂರಾರು ನೂರಾರು ವಿಡಂಬನೆಯ ಕವನಗಳು ಇರಲಿಕ್ಕೇ ಬೇಕು. ಇದೊಂದು ಅದ್ಭುತ ವಿಚಾರ. ಏನು ಅಂದ್ರೆ, ಒಬ್ಬ ಪಿ ಎಚ್ ಡಿ ಮಾಡುವಂಥ ಮಹನೀಯರು ಈ ಹದಿನಾಲ್ಕು ನೂರು ಕವನಗಳನ್ನು ಅಭ್ಯಸಿಸಿ ಈ ವಿಡಂಬನೆ, ಬೇಂದ್ರೆಯವರು ಯಾವ ರೀತಿ ವಿಡಂಬನೆಯನ್ನು ಮಾಡಿದ್ದಾರೆ, ಆ ವಿಡಂಬನೆಯ ಕವನಗಳು ಯಾವುವು, ಅದು ಹೇಗೆ ಮಾಡಿದ್ದಾರೆ ಎಂಬುವುದರ ವಿಶ್ಲೇಷಣೆಯನ್ನು ಮಾಡಿದರೆ ಅದೊಂದು ದೊಡ್ಡ ಪ್ರಬಂಧವಾದೀತು ಅಂತ ನನಗನ್ನಿಸ್ತದೆ. ಯಾಕಂದರೆ ತಮ್ಮ ಮಾತಿನಲ್ಲಿ, ತಮ್ಮ ಈ ಕವನಗಳಲ್ಲಿ ಬೇಂದ್ರೆ ಸಾಕಷ್ಟು ಪರಿಹಾಸ್ಯ ಮಾಡಿದ್ದಾರೆ. ವಿಡಂಬನೆಯ ಅರ್ಥ ಪರಿಹಾಸ್ಯವೂ ಹೌದು. ನಮಸ್ಕಾರ.